ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಶ್ರೀ ಜಗದ್ ಜ್ಯೋತಿ ಬಸವೇಶ್ವರ ಜಯಂತಿ ಆಚರಣೆ. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಿಂದ ಆರಂಭಗೊಂಡ ಬಸವಣ್ಣನವರ ಭಾವಚಿತ್ರದೊಂದಿಗಿನ ಬೆಳ್ಳಿ ಪಲ್ಲಕ್ಕಿ ಉತ್ಸವವು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಈ ಉತ್ಸವದಲ್ಲಿ ವೀರಗಾಸೆ ನೃತ್ಯ, ವಿವಿಧ ವೇಷಧಾರಿಗಳ ನೃತ್ಯ, ಪುರುಷರ ಶ್ವೇತವಸ್ತ್ರ, ಮಹಿಳೆಯರು ಹಸಿರು ಸೀರೆಯುಟ್ಟು ಪೂರ್ಣಕುಂಭ ಕಳಶಗಳೊಂದಿಗೆ ಆಗಮಿಸಿ ಮೆರವಣಿಗೆಗೆ ಶೋಭೆ ಮಾಡಿದ್ದರು. ಉದ್ಘಾಟಿಸಿ ಮಾತನಾಡಿದ ಅವರು, ವೀರಶೈವ ಲಿಂಗಾಯತರನ್ನು ಕೇಂದ್ರದ ಒಬಿಸಿ ಪಟ್ಟಿಗೆ ಸೇರಿಸಬೇಕು ಎಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ ನಟರಾಜ್ ಸಾದರನಹಳ್ಳಿ ಒತ್ತಾಯಿಸಿದ್ದಾರೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ, ಬಸವ ಬಳಗದ ಸಂಯುಕ್ತ ಆಶ್ರಯದಲ್ಲಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಶ್ರೀ ಜಗಜ್ಯೋತಿ ಬಸವೇಶ್ವರ ಜಯಂತಿಯನ್ನು ಆಚರಿಸಿ ಅವರು ಮಾತನಾಡಿದರು. ವೀರಶೈವ ಲಿಂಗಾಯತ ಸಮುದಾಯದಲ್ಲಿ 90ಕ್ಕೂ ಹೆಚ್ಚು ಉಪಜಾತಿಗಳು ಇದ್ದು, ಕೇಂದ್ರ ಸರ್ಕಾರವು ವೀರಶೈವ ಲಿಂಗಾಯತ ಸಮುದಾಯವನ್ನು ತನ್ನ ಒಬಿಸಿ ಪಟ್ಟಿಗೆ ಸೇರಿಸಬೇಕು ಎಂದು ಅನೇಕ ವರ್ಷಗಳಿಂದ ಬೇಡಿಕೆಯಿದೆ. ಸಮುದಾಯವನ್ನು ಒಬಿಸಿ ಪಟ್ಟಿಗೆ ಸೇರಿಸಬೇಕೆಂದು ಈ ಸಭೆಯ ಮೂಲಕ ಒತ್ತಾಯಿಸುತ್ತಿದ್ದೇವೆ ಎಂದರು. ಇತ್ತೀಚೆಗೆ ಬಿಡುಗಡೆಯಾಗಿರುವ ಜಾತಿ ಗಣತಿಯಲ್ಲಿ ಬಹಿರಂಗಗೊಂಡಿರುವ ಸಮುದಾಯದ ಅಂಕಿ ಸಂಖ್ಯೆಗಳ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ, 30 ವರ್ಷಗಳ ಹಿಂದೆ ಇದ್ದ ಜನಸಂಖ್ಯೆಯೇ 68 ಲಕ್ಷ ಈಗಲೂ ಇರುವುದಾಗಿ ಹೇಳಿರುವುದು ಸತ್ಯಕ್ಕೆ ದೂರವಾದ ವಿಚಾರವಾಗಿದ್ದು, ಸರಿಸುಮಾರು 2 ಕೋಟಿ ಜನಸಂಖ್ಯೆ ಹೊಂದಿರುವ ವೀರಶೈವ ಲಿಂಗಾಯತ ಸಮುದಾಯವು ಕೇವಲ 70 ಲಕ್ಷ ಜನಸಂಖ್ಯೆ ಇರುವುದಾಗಿ ವರದಿಯಲ್ಲಿ ಉಲ್ಲೇಖವಾಗಿರುವುದು ಸರಿಯಲ್ಲ ಎಂದರು. ಈ ನಿಟ್ಟಿನಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮುದಾಯವು ರಾಜ್ಯದಾದ್ಯಂತ ಸದಸ್ಯತ್ವ ಆಂದೋಲನವನ್ನು ಹಮ್ಮಿಕೊಳ್ಳುತ್ತಿದೆ. ಪ್ರತಿ ಮನೆಗೊಬ್ಬರಂತೆ ಕನಿಷ್ಠ ಸದಸ್ಯತ್ವವನ್ನು ಮಾಡುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಿದೆ. ಸಮುದಾಯದ ಬಂಧುಗಳು ಸದಸ್ಯತ್ವ ಪಡೆಯುವ ನಿಟ್ಟಿನಲ್ಲಿ ಆಯಾ ತಾಲ್ಲೂಕು, ಹೋಬಳಿ, ಪಂಚಾಯಿತಿ ಹಾಗೂ ಗ್ರಾಮಗಳಲ್ಲಿನ ಪ್ರಮುಖರು ಸದಸ್ಯತ್ವ ಅಭಿಯಾನಕ್ಕೆ ಕೈ ಜೋಡಿಸಿ ಯಶಸ್ವಿಗೊಳಿಸುವಂತೆ ಕರೆಯಿತ್ತರು.
ಅಖಿಲ ಭಾರತ ವೀರಶೈವ ಮಹಾಸಭಾವು ರಾಜ್ಯದ ಎಲ್ಲಾ 225 ವಿಧಾನಸಭಾ ಕ್ಷೇತ್ರಗಳಲ್ಲಿ ತನ್ನದೇ ಸ್ವಂತ ಕಟ್ಟಡ, ಕಚೇರಿಯನ್ನು ಸ್ಥಾಪಿಸುವ ಮಹತ್ತರ ನಿರ್ಧಾರ ಕೈಗೊಂಡಿದ್ದು, ಈ ನಿಟ್ಟಿನಲ್ಲಿ ಸಮುದಾಯದ ಪ್ರಮುಖರ ಹಾಗೂ ಮುಖಂಡರ ನೆರವು ಸಹಕಾರ ಅತ್ಯಗತ್ಯವೆಂದು ಕೋರಿದರು. ಅಖಿಲ ಭಾರತ ವೀರಶೈವ ಮಹಾಸಭಾ ರಾಜ್ಯ ಯುವ ಘಟಕದ ಅಧ್ಯಕ್ಷ ಮನೋಹರ ಅಬ್ಬಿಗೆರೆ ಮಾತನಾಡಿ, ಪ್ರತಿಯೊಬ್ಬರೂ ಸಂಘಟಿತರಾಗಿ ಕಾರ್ಯನಿರ್ವಹಿಸಿದಾಗ ಸಮುದಾಯದ ಶಕ್ತಿ ಅನಾವರಣಗೊಳ್ಳುತ್ತದೆ. ಸರ್ಕಾರದಿಂದ ದೊರೆಯಬೇಕಾದ ಸವಲತ್ತುಗಳನ್ನು ಪಡೆದುಕೊಳ್ಳಲು ಹಾಗೂ ರಾಜಕೀಯ, ಸಾಮಾಜಿಕ ಹಾಗೂ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಸಹಕಾರಿಯಾಗುವುದು. ಮಹಾಸಭಾದ ವತಿಯಿಂದ ಈಗಾಗಲೇ ಸಮುದಾಯದ ಏಳಿಗೆ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಪ್ರತಿಭಾ ಪುರಸ್ಕಾರ, ಸಮುದಾಯ ಭವನ, ರುದ್ರ ಭೂಮಿಗಳ ಅಭಿವೃದ್ಧಿ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಈ ಭಾಗದಲ್ಲೂ ಮಹಾಸಭಾದ ಕಾರ್ಯಚಟುವಟಿಕೆಗಳು ಆರಂಭಗೊಳ್ಳಗೊಳ್ಳುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರ ಸಹಕಾರ ಅಗತ್ಯ ಎಂದರು. ಅಕ್ಕನ ಬಳಗದಿಂದ ವಚನಗಳ ಗಾಯನ ಮೂಡಿಬಂದಿತು. ಸಮುದಾಯದ ಮುಖಂಡ ಕೆಎಂಡಿ ಮಾಲೀಕರಾದ ಕೆಎಂ ಮಂಜುನಾಥ ಅಧ್ಯಕ್ಷತೆ ವಹಿಸಿದ್ದರು. ಸಮುದಾಯದ ಪ್ರಮುಖರಾದ ಕುಮಾರ್, ಕಸಾಪ ಅಧ್ಯಕ್ಷ ಶ್ರೀನಿವಾಸನ್ ಮಾತನಾಡಿದರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಘಟಕದ ಉಪಾಧ್ಯಕ್ಷ ಸುರೇಶ್, ತಾಲ್ಲೂಕು ಅಧ್ಯಕ್ಷ ನಳರಾಜ್, ನಟರಾಜ್, ಶಿಡ್ಲಘಟ್ಟ ಘಟಕದ ಅಧ್ಯಕ್ಷ ಬಸವರಾಜ್, ಪ್ರಮುಖರಾದ ಪ್ರದೀಪ್, ಅಡಿಕೆ ಮಂಜು, ಮಣಿಕಂಠ, ಶಿಕ್ಷಕ ಮಂಜುನಾಥ್, ರಾಜಶೇಖರ ಯಾಗಂಟಿ, ನಂದೀಶ್, ಚಂದು, ಸಿದ್ದಲಿಂಗಸ್ವಾಮಿ, ಜ್ಯೋತಿ ಮಂಜುನಾಥ್, ಮಂಜುಳಾ ಪ್ರೇಮಣ್ಣ, ಲಲಿತಕ್ಕ, ಅರುಣಕ್ಕ ಮತ್ತಿತರರು ಉಪಸ್ಥಿತರಿದ್ದರು.
ಬಿಡುಗಡೆ ಮಾಡಿಕೊಟ್ರು. ಅದರಲ್ಲಿ ಅಖಿಲ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಬರೀ 66 ಲಕ್ಷ ಮಾತ್ರ ವೀರಶೈವ ಲಿಂಗಾಯತರು ಅಂತ ಇದೆ. 66 ಲಕ್ಷ ಅಂತ ಇದೆ. ತಮಗೆ ಗೊತ್ತಿರ್ಬೋದು, ಹಿಂದೆ ಆದಂತ ಹಾವನೂರು ವರದಿ ಇರ್ಬೋದು, ಚಿನ್ನಪ್ಪ ರೆಡ್ಡಿ ಆಯೋಗ ಇರ್ಬೋದು, ಜಸ್ಟಿಸ್ ವೆಂಕಟಸ್ವಾಮಿ ಆಯೋಗ ಇರ್ಬೋದು, ಅವರೆಲ್ಲ ಆಯೋಗದಲ್ಲಿ 61 ಲಕ್ಷ ಇದ್ದಾರೆ. 30 ವರ್ಷ ಕಳೆದ ಮೇಲೆ ನಾವು ತಿರುಗಿ 66 ಲಕ್ಷ ಅಷ್ಟೇ ಜನ ಇರ್ತೀವ. ನಾವು ಪ್ರಸ್ತುತ ವಿಷಯಗಳ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರೆ ನಮ್ಮ ಮುಂದಿನ ಜನಾಂಗ ಏನಾಗುತ್ತೆ? ನಾವು ಬೆಳಿಗ್ಗೆ ನಮ್ಮನೆ ನಾವು ಅಷ್ಟೇ ಮಾಡ್ಕೊಂಡು ಹೋದ್ರೆ ಏನಾಗುತ್ತೆ? ನಾವು 66 ಲಕ್ಷ ಜನ ಇದ್ವಾ? ಚಿನ್ನಪ್ಪ ರೆಡ್ಡಿ ಆಯೋಗದಲ್ಲಿ ಅವ್ರದೇ ಕ್ಯಾಲ್ಕುಲೇಷನ್ ಪ್ರಕಾರ ಪ್ರತಿ 10 ವರ್ಷಕ್ಕೊಮ್ಮೆ 17.3ರಷ್ಟು ಜನಸಂಖ್ಯೆ ಜಾಸ್ತಿ ಆಗುತ್ತೆ ಅಂತ ಒಟ್ಟಾರೆ. ಹಂಗ ಅವಾಗ 61 ಲಕ್ಷ ಇದ್ದರು 10 ವರ್ಷಕ್ಕೆ 17.3 ಆದ್ರೆ 31 ವರ್ಷಕ್ಕೆ ಎಷ್ಟಾಗ್ಬೇಕು? ನಾವು ಸುಮಾರು 1 ಕೋಟಿ 35 ಲಕ್ಷಕ್ಕಿಂತ ಜಾಸ್ತಿ ಆಗ್ಬೇಕು. ಆದ್ರೆ ನಮ್ಮ ಜನಸಂಖ್ಯೆ ನಮೂದಾಗಿರ್ತಕ್ಕಂಥದ್ದು ಬರೀ 66 ಲಕ್ಷ. ತಪ್ಪು ಯಾರ್ದು? ಎನ್ಯೂಮರೇಷನ್ ಮಾಡೋಕ್ ಬಂದಾಗ ನಾವು ಸರಿಯಾಗಿ ಅವರಿಗೆ ಅಂಕಿಅಂಶಗಳನ್ನ ಬರೆಸದಲೇ ಇರ್ತಕ್ಕಂಥದ್ದು, ನಮ್ಮ ತಪ್ಪಾಗಿದೆ. ಈಗ ಕೇಂದ್ರ ಸರ್ಕಾರ ಜನಗಣತಿಯನ್ನ ಮಾಡಲಿಕ್ಕೆ ಮೊನ್ನೆ ಕ್ಯಾಬಿನೆಟ್ ಡಿಸಿಷನ್ ತಗೊಂಡಿದೆ. ಅಂತ ಟೈಮ್ನಲ್ಲಿ ಮಹಾಸಭೆಯಿಂದ ಕರೆ ಬರುತ್ತೆ, ದಯವಿಟ್ಟು ಎಲ್ಲರೂ ವೀರಶೈವ ಅಥವಾ ಲಿಂಗಾಯತ ಅನ್ನೋದು ಎರಡು ಪದ ಬಿಟ್ಟು ಬೇರೆ ಏನು ಬಳಸ್ತಾರೆ, ವೀರಶೈವ ಲಿಂಗಾಯತ ಅಂತೇಳಿ ಬರ್ಸಿದ್ರೆ ನಾವು ನಮ್ಮ ಬೇರೆಗಲ್ಲ, ನಮ್ಮ ಮುಂದಿನ ಪೀಳಿಗೆಗೆ ಏನಾದರೂ ಒಂದು ಕೆಲಸವನ್ನ ಮಾಡಿಕೊಟ್ಟಂಗೂ ಆಗುತ್ತೆ. ಅದನ್ನು ತಾವೆಲ್ಲ ಮಾಡಬೇಕು ಅಂತ. ಇನ್ನು ಇದೆಲ್ಲ ಫೋಟೋಗಳನ್ನು ನೋಡಿದರೆ ಬಸವಣ್ಣವರ ನೇತೃತ್ವದಲ್ಲಿ ನಡೆದಂತ ಏನು ಕ್ರಾಂತಿ, ವೀರಶೈವ ಲಿಂಗಾಯತ ಅಂತಕ್ಕಂಥದ್ದು ಒಂದು ಜಾತಿ ಅಲ್ಲ, ಇದು ಒಂದು ಧರ್ಮ. ಆ ಧರ್ಮದಲ್ಲಿ ಎಲ್ಲ ಕಾಯಕ ಮಾಡ್ತಕ್ಕಂಥವ್ರು ನೋಡಿ, ನೀವು ಮೂಲಿಗೆ ಮಾರಯ್ಯ ಇರ್ಬೋದು, ಮುಲಿಯ ಚಂದ್ರಯ್ಯ, ಅಲ್ಲಮಪ್ರಭು, ಒಕ್ಕಲಿಗರ ಮುದ್ದಣ್ಣ, ಕುರಿಗಾಹಿ, ಅಂಬಿಗರ ಚೌಡಯ್ಯ ಎಲ್ಲರೂ ಇದ್ದಾರೆ. ನಮ್ಮ ಸಮಾಜದಲ್ಲಿ ಸಮಾಜ ನಡೀಲಿಕ್ಕೆ ಏನೇನು ಬೇಕು ಅಂತ ವೃತ್ತಿಯ ಎಲ್ಲರೂ ವೀರಶೈವ ಲಿಂಗಾಯತರಿದ್ದಾರೆ. ಅವರನ್ನೇ ಹೊಡೆದು ಇವಾಗ ಹಿಂದೂ ಬಡಗಿಂತ ಮಾಡಿಸಿದ್ರೆ 2 ಏನಲ್ಲಿ ಹೋಗ್ತಾನೆ, ಮೀಸಲಾತಿ ತಗೋತಾ ಇದ್ದಾನೆ. ಈಗ ಮೊನ್ನೆ ಬಂದಿರೋ ವರದಿಯನ್ನು ಅಧ್ಯಯನ ಮಾಡಿದ್ರೆ ಅದೇ ಲಿಂಗಾಯತ ಬಡಿಗೆ, ಲಿಂಗಾಯತ ಬಡಿಗೆ ಒಂದು ನೇಗಿಲು ಕೆತ್ತಿದ್ರೆ ಅವ್ರಿಗೆ 10 ರೂಪಾಯಿ 20 ರೂಪಾಯಿ ಕೊಡೋದಾದ್ರೆ ಬೇರೆಯವ್ರಿಗೆ ಕಡಿಮೆ ಕೊಡ್ತಾರಾ? ಬಡಿಗೆ ಕೆಲಸ ಎಲ್ಲ ಒಂದೇ. ಈ ರೀತಿ ಸಮಾಜವನ್ನು ಒಡೆದು ಸಮಾಜಕ್ಕೆ ನಮಗೆ ಬರಬೇಕಾಗತಕ್ಕಂಥ ಏನು ಸಮಪಾಲನ್ನ ಕಿತ್ಕೊಂತಕ್ಕಂಥ ಹುನ್ನಾರದ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕಾಗಿದೆ. ಶರಣರು ಕಟ್ಟಬಯಸಿದಂಥ ಸಮಾಜ ಸಮಾಜದ ಕಟ್ಟಡದಲ್ಲಿ ನಮ್ಮ ಪಾಲ್ಗೊಳ್ಳುವಿಕೆ ಬೇಕಾಗಿದೆ. ನಾವೇನಾದರೂ ಬರೀ ನಮ್ಮ ಸ್ವಾರ್ಥಕ್ಕಾಗಿದ್ರೆ ಮುಂದಿನ ಪೀಳಿಗೆ ನಮ್ಮನ್ನು ಕ್ಷಮಿಸೋದಿಲ್ಲ. ತಾವೆಲ್ಲ ಆ ಕಾರ್ಯದಲ್ಲಿ ಇನ್ನು ಮುಂದೆ ಆದರೂ ಕೈಗೊಳ್ತಿರುವ ಕಾರ್ಯವನ್ನು ಅಂತ ಹೇಳಿ ಭಾವಿಸಿಕೊಂಡು, ಇನ್ನು ಅಖಿಲ ಭಾರತ ವೀರಶೈವ ಮಹಾಸಭೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಕರ್ತವ್ಯ ದೃಷ್ಟಿಯಿಂದ, ಮಹಾಸಭೆಯ ಸಂಘಟನೆಯ ದೃಷ್ಟಿಯಿಂದ ನಿಮ್ಮೆಲ್ಲರಿಗೆ ಕೈ ಜೋಡಿಸಿ ಒಂದು ಪ್ರಾರ್ಥನೆಯನ್ನು ಮಾಡ್ತೇನೆ. ಮುಂದಿನ ಮಾರ್ಚ್ 26 ಒಳಗಾಗಿ ಕರ್ನಾಟಕದ ಪ್ರತಿಯೊಂದು ಮನೆಯಲ್ಲೂ ಒಬ್ಬರ ಸದಸ್ಯರನ್ನು, ಒಬ್ಬ ಮಿನಿಮಮ್ ಕನಿಷ್ಠ ಒಬ್ಬ ಸದಸ್ಯರನ್ನು ಮಹಾಸಭೆಯ ಸದಸ್ಯರನ್ನಾಗಿ ಮಾಡಬೇಕು ಅಂತ. ಇಲ್ಲದೇ ಇದ್ರೆ ಸಂಘಟನೆ ಇವತ್ತು ನಾವು ಹೇಳ್ತಾ ಇದ್ದೀವಿ, ನಮ್ದು 2.5 ಕೋಟಿಗಿಂತ ಜಾಸ್ತಿ ಕರ್ನಾಟಕದಲ್ಲಿ ನಮ್ಮ ಜನಸಂಖ್ಯೆ ಇದೆ ಅಂತ. ನಮ್ಮ ಮಹಾಸಭೆಯ ಸದಸ್ಯತ್ವ ಇರ್ತಕ್ಕಂಥದ್ದು ಬರೀ 2 ಲಕ್ಷ.
ನಾವು 2 ಲಕ್ಷ ಇದ್ದೇವೆ, ನಮಗೆ ಸೀಟ್ ಕೊಡಿ, ನಾವು 2 ಲಕ್ಷ ಇರ್ತೀವಿ, ನಮ್ಮ MLAಗೆ ಸೀಟ್ ಕೊಡಬೇಕು, ಜಿಲ್ಲಾ ಪಂಚಾಯತಿಯಲ್ಲಿ ಸೀಟ್ ಕೊಡಬೇಕು ಅಂದ್ರೆ ನೀವೆಲ್ಲಿದ್ದೀರಪ್ಪ, ನೀವು 2 ಲಕ್ಷ ಇದ್ದೀರಾ. ಹಿಂಗಾಗ್ತಾ ಇದೆ. ಮಾತೃ ಸಂಸ್ಥೆ ಅಖಿಲ ಭಾರತ ವೀರಶೈವ ಮಹಾಸಭಾಕ್ಕೆ ತಾವೆಲ್ಲ ಸದಸ್ಯರಾಗಬೇಕು. ಮತ್ತೆ ಮಹಾಸಭೆಯ ಒಂದು ಉದ್ದೇಶ ಏನಿದೆ, ಈ 29ರೊಳಗಡೆ ನಮ್ಮ ಎಲ್ಲ ತಾಲೂಕುಗಳಿಗೆ ಸ್ವಂತ ಕಟ್ಟಡದ ಸ್ವಂತ ಕಚೇರಿಯನ್ನ ಹೊಂದಬೇಕು, ಸ್ವಂತ ಸಾಧ್ಯ ಆದ್ರೆ ನಮ್ಮ ಹಾಸ್ಟೆಲ್ ಅನ್ನ ನಾವು ಮಾಡಬೇಕು ಅಂತ ಇದೆ. ಈ ನಿಮ್ಮ ಉತ್ಸಾಹ, ಹುರುಪು, ಅನುಭವಗಳನ್ನೆಲ್ಲ ನೋಡಿದ್ರೆ ಚಿಂತಾಮಣಿಯಲ್ಲಿ ಮುಂದಿನ ವರ್ಷದೊಳಗಡೆ ಒಂದು ಸ್ವಂತ ಕಟ್ಟಡ, ಒಂದು ಹಾಸ್ಟೆಲ್ ಅನ್ನ ನಿರ್ಮಾಣ ಮಾಡೋದು ಅಂತ ಕಷ್ಟ ಏನಲ್ಲ ಅಂತಕ್ಕಂಥದ್ದನ್ನ ಮಾತನ್ನ ನಾನು ತಮ್ಮಲ್ಲಿ ಹೇಳ ಬಯಸ್ತೇನೆ. 10 ರೂಪಾಯಿ ಇರ್ಬೋದು, 10 ಲಕ್ಷ ಇರ್ಬೋದು, ಉಳ್ಳವರೆಲ್ಲ ಕೊಡ್ತಾರೆ. ಒಂದು ಕೆಲಸವನ್ನ ಸಮಾಜಕ್ಕಾಗಿ ಮಾಡ್ತೀವಿ ಅಂತ ಹೋದ್ರೆ ಆ ಏನು ನಮ್ಮ ಗುರಿ ಇರುತ್ತೆ, ಆ ಗುರಿಯನ್ನು ಅವ್ರ ಮುಂದೆ ಹೇಳಿದ್ರೆ ಕೊಡ್ತಾರೆ. ನಮ್ಮಲ್ಲಿ ಇಲ್ಲಿ ಚಿಂತಾಮಣಿಯಲ್ಲಿ ಒಂದು ಜಾಗವನ್ನ ಗುರುತಿಸಿ ತಾವೆಲ್ಲ ಸೇರಿ ನಮ್ಮದೇ ಆದಂತ ಒಂದು ಸ್ವಂತ ಕಟ್ಟಡವನ್ನ, ಯಾವಾಗಲೂ ಮಂಜುನಾಥ್ ಅವ್ರಿಗೆ ನಾವು ತೊಂದರೆ ಕೊಡೋದಲ್ಲ, ನಮ್ಮದೇ ಆದಂತ ಒಂದು ಸ್ವಂತ ಕಟ್ಟಡ ಇರಬೇಕು. ತಮಗೆ ನೆನಪಿರಲಿ ಬಂಧುಗಳೇ, ಇವತ್ತಿನ ಕಾರ್ಯಕ್ರಮ ಬರೀ ನಾವು ಮೆರವಣಿಗೆ ಮಾಡಿದ್ವಿ ಅಂತ ತಿಳ್ಕೊಳ್ಳಂಗಿಲ್ಲ, ಅಥವಾ ಇಲ್ಲೇನೋ ಮಾತಾಡ್ಕೊಂಡು ಹೋದ್ವಿ ಅಂತ ತಿಳ್ಕೊಳ್ಳಿಲ್ಲ. ಇದರಿಂದ ಒಂದು ಸಂದೇಶ ಚಿಕ್ಕ ಚಿಂತಾಮಣಿಯ ಆಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ, ಬೇರೆ ಸಮಾಜಕ್ಕೆ ಇಲ್ಲಿಂದ ಒಂದು ಸಂದೇಶ ಹೋಗಿದೆ. ಆ ಸಂದೇಶ ಗೊತ್ತಾಗ್ತಾ ಇಲ್ಲ. ಇಷ್ಟು ಜನ ಒಟ್ಟಿಗೆ ಸೇರಿ ಬಂದಿರೋದ್ರಿಂದ ಆ ಸಂದೇಶ, ನಮ್ಮ ಶಕ್ತಿ ಈ ತಾಲೂಕಿನ ಒಂದು ಆಡಳಿತಕ್ಕೆ ಹೋಗಿದೆ. ಅದು ಬೇಕಾಗ್ತದೆ ರಾಜಕೀಯವಾಗಿ. ಇಷ್ಟೆಲ್ಲ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಹೆಚ್ಚು ಮಾತನಾಡಬೇಕಾದಂತ ಪಟ್ಟಿ ಪ್ರಕಾರ 96 ಇದ್ದಾವೆ. ಅದು ಬಿಟ್ಟು ಇನ್ನು 5-6 ಉಪ ಪಂಗಡಗಳು ಮಹಾಸಭೆಗೆ ಅಪ್ರೋಚ್ ಆಗಿದ್ದಾವೆ. ನಾವು ಉಪ ಪಂಗಡಗಳಿದ್ದೀವಿ. ಈ ಕೇಂದ್ರ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ OBCನಲ್ಲಿ 14 ಉಪ ಪಂಗಡಗಳನ್ನು ಮಾತ್ರ ಸೇರಿಸಿದ್ದಾರೆ. ಆ ವಿಷಯ ಆ 14 ಉಪ ಪಂಗಡಗಳಿಗೂ ಗೊತ್ತಿಲ್ಲ. ಇದರಿಂದ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಮಕ್ಕಳು ನವೋದಯ ಸ್ಕೂಲಲ್ಲಿ ಟಿಕೆಟ್ ಸೀಟ್ ತಗೊಳಕ್ ಆಗ್ತಾ ಇಲ್ಲ. 90% ಬರ್ದಿರ್ತಾರೆ, ನವೋದಯ ಸ್ಕೂಲಲ್ಲಿ ಸೀಟ್ ಸಿಗಲ್ಲ, ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ಸೀಟ್ ಸಿಗಲ್ಲ, ಇನ್ಶೂರೆನ್ಸ್ ಏನು ಕೇಂದ್ರ ಸರ್ಕಾರದ ಸ್ವಾಮ್ಯತೆಗೆ ಒಳಪಟ್ಟಂತ ಬ್ಯಾಂಕಿಂಗ್ ಕ್ಷೇತ್ರ ಆಗ್ಬೋದು, ಇನ್ಶೂರೆನ್ಸ್ ಕ್ಷೇತ್ರ ಆಗ್ಬೋದು, ಬೇರೆ ಯಾವ ಕ್ಷೇತ್ರದಲ್ಲೂ ನಮಗೆ ಮೀಸಲಾತಿ ಇಲ್ಲದೆ ನಮಗೆ ತೊಂದರೆ ಆಗ್ತಾ ಇದೆ, ನಾವು ಒತ್ತಾಯ ಮಾಡಿ OBC ಪಟ್ಟಿ ಒಳಗಡೆ ಅಂತೇಳಿ. ಆ OBC ತಮಗೆ ಮಾತ್ರ, ನಮ್ಮ ಮನೆಗೆ ಯಾರಾದ್ರೂ ಸೀಟ್ಗೆ ತೊಂದರೆ ಆದಾಗ, ಬ್ಯಾಂಕಿಂಗ್ ಕ್ಷೇತ್ರದ ಜಾಬ್ಗೆ ತೊಂದರೆ ಆದಾಗ ಮಾತ್ರ ಇದು ಅರಿವಾಗ್ತದೆ, ಇಲ್ಲಿದ್ರೆ ಅರಿವಾಗಿರೋದಿಲ್ಲ ನಮಗೆ. ಇದೊಂದು ದೊಡ್ಡ ಕೋರಿಕೆ ನಮಗಿದೆ. ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಮತ್ತೆ ಒತ್ತಾಯ ಮಾಡಬೇಕು, ನಾವೆಲ್ಲಿ ಸಮಯ ಸಿಕ್ಕಾಗೆಲ್ಲ ಒತ್ತಾಯ ಮಾಡಬೇಕು. ನಮ್ಮ ಎಲ್ಲ ವೀರಶೈವ ಲಿಂಗಾಯತ ಪಂಗಡಗಳನ್ನ ಸೆಂಟ್ರಲ್ OBC ನಲ್ಲಿ ಸೇರಿಸಬೇಕು ಅಂತೇಳಿ.
ತಿಳಿಸಿದ್ರು. ಮೈ ರೋಮಾಂಚನ ಅನ್ಸುತ್ತೆ. ಈ ದಿನ ಈ ಒಂದು ವೇದಿಕೆಯಲ್ಲಿ ಇಂಥ ಸುಂದರ ಕಾರ್ಯಕ್ರಮಗಳಾಗಬೇಕು, ನಾವೆಲ್ಲ ನಮ್ಮ ಜನಾಂಗ ಒಗ್ಗೂಡ್ಬೇಕು ಅಂತಂದ್ರೆ ಇಂತಹ ಆದರ್ಶ ವ್ಯಕ್ತಿಗಳು ಮತ್ತೆ ಅವರ ಒಂದು ಸೇವೆ ಮತ್ತೆ ಅವರು ನೀಡಿರ್ತಕ್ಕಂಥ ಒಂದು ಏನು ವಚನ ಸಾಹಿತ್ಯಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನ ನಾವು ಸ್ಮರಿಸಬೇಕಾಗ್ತದೆ. ನಮ್ಮ ಕುಟುಂಬದಲ್ಲಿ ಪ್ರತಿಯೊಬ್ಬರು ಸಹಿತ ವಚನಗಳನ್ನ ಚಿಕ್ಕ ಮಕ್ಕಳು ಕಲಿಯುವಂತವ್ರು ಆಗ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಬಹಳಷ್ಟು ಅವರಿಗೆ ಅದೇ ಮಾರ್ಗದರ್ಶಕರಾಗಬೇಕು ಪೇರೆಂಟ್ಸ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮತ್ತೆ ಇದೇ ರೀತಿಯಲ್ಲಿ ಶ್ರೀಯುತ ಜಿ ಮನೋಹರ್ ಅಬ್ಬಿಗೆರೆ, ರಾಜ್ಯಾಧ್ಯಕ್ಷರು, ರಾಜ್ಯ ಯುವ ಘಟಕ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬೆಂಗಳೂರು, ಅವರಿಗೂ ಸಹಿತ ನಾನು ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತೇನೆ. ಮಹಾಸಭಾ ಆಗಿ ತಾಲೂಕಿನ ಎಲ್ಲ ಹಳ್ಳಿಗಳಿಂದ ನಮ್ಮ ಸಮಾಜದ ಎಲ್ಲ ಬಂಧುಗಳನ್ನ ಒಗ್ಗೂಡಿಸ್ತಕ್ಕಂತಹ ಒಂದು ಕೆಲಸ ಈಗಾಗಲೇ ಮಾಡ್ತಿದ್ದಾರೆ ನಮ್ಮ ಈ ಒಂದು ಅಧ್ಯಕ್ಷರು ಮತ್ತೆ ಏನು ಆಗಿರ್ತಕ್ಕಂತಹ ನಳರಾಜ್ ರವರು, ಜೊತೆಗೆ ಒಳಗೊಂಡಂತೆ ಎಲ್ಲ ಒಂದು ಕಾರ್ಯಕಾರಿ ಸಮಿತಿ ಸದಸ್ಯರು. ಸರ್, ಖಂಡಿತ ನಿಮ್ಮ ಅಭಿಲಾಷೆ ಏನಿದೆ ಅದನ್ನ ನಾವೆಲ್ಲರೂ ಸಹಿತ ಒಗ್ಗೂಡ್ತೇವೆ. ಈಗಾಗಲೇ 20ರಿಂದ 25 ಹಳ್ಳಿಗಳು ಈ ಒಂದು ಕಾರ್ಯದಲ್ಲಿ ಮತ್ತೆ ಇಲ್ಲಿ ನಮ್ಮ ಸಮಾಜದ ಬಂಧುಗಳು ನಾವೆಲ್ಲ ಭಾಗಿಯಾಗಿದ್ದೀವಿ. ನಾವೆಲ್ಲರೂ ಸರ್ ಅವ್ರು ಹೇಳಿದಾಗೆ ಜನಗಣತಿಯನ್ನ ಮಾಡ್ಬೇಕಾದ್ರೆ ಪ್ರತಿಯೊಬ್ಬರು ಒಂದು ಮನೆಯಿಂದ ಒಬ್ಬ ಸದಸ್ಯತ್ವವನ್ನ ತಗೊಳ್ಳೇಬೇಕು. ಅದನ್ನ ಕಡ್ಡಾಯ ನಾವೆಲ್ಲ ಮಾಡ್ಕೊಳ್ಳೋಣ. ನಾವೆಲ್ಲ ಪ್ರತಿ ವರ್ಷ ಈ ರೀತಿಯ ಎಲ್ಲ ಕಾರ್ಯಕ್ರಮಗಳಿಗೆ ಕುಟುಂಬದಿಂದ ಒಬ್ಬರು, ಒಂದು ಗ್ರಾಮದಿಂದ ಕನಿಷ್ಠ 25 ಜನ ಭಾಗಿಯಾಗಬೇಕು. ನಮ್ಮ ಸಂಘಟನಾತ್ಮಕವಾಗಿ ನಾವೆಲ್ಲ ಹೇಗಿದ್ದೀವಿ ಅಂತ ತೋರಿಸಲಿಕ್ಕೆ ಇದೊಂದು ಒಳ್ಳೆಯ ವೇದಿಕೆಯಾಗಿ ಕಂಡು ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ಭಾಗಿಯಾಗಿ ಮುಂಬರುವ ದಿನಗಳಲ್ಲಿ ಈ ಚೌಲ್ಟ್ರಿನೂ ಸಹ ತುಂಬಿ ತುಳುಕ್ಬೇಕು. ನೆಕ್ಸ್ಟ್ ಎಲ್ಲಪ್ಪ ಮಾಡೋದು ಕಾರ್ಯಕ್ರಮ ಅಂತಕ್ಕಂಥದ್ದು ಸಹಿತ ಇಲ್ಲಿರ್ತಕ್ಕಂಥ ಆಯೋಜಕರು ಯೋಚನೆ ಮಾಡಬೇಕು. ಆ ರೀತಿ ನಾವೆಲ್ಲ ಒಗ್ಗೂಡೋಣ ಮತ್ತೆ ಭಾಗಿಯಾಗೋಣ ಇಂಥ ಒಳ್ಳೆ ಕೆಲಸಗಳಿಗೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಒಂದು ಕೆಲಸ ಆಗ್ಬೇಕು ಅಂತಂದ್ರೆ ತಾಲೂಕು ಮಟ್ಟ ಮತ್ತೆ ಜಿಲ್ಲಾ ಘಟಕ ಎಲ್ಲ ಈಗೇನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಇಲ್ಲಿರ್ತಕ್ಕಂತಹ ತಾಲೂಕು ಘಟಕದ ಅಧ್ಯಕ್ಷರುಗಳು ಇಲ್ಲಿದ್ದಾರೆ. ಜೊತೆಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಎಸ್ ಸುರೇಶ್ ರವರು ಒಳಗೊಂಡಂತೆ ಮಾತೃ ಸಂಸ್ಥೆ ಅಂತ ಏನಿದೆ ಎಲ್ಲ ಪದಾಧಿಕಾರಿಗಳು ಇಲ್ಲಿದ್ದಾರೆ. ಮುಂಬರುವ ದಿನಗಳಲ್ಲಿ ಅವರು ಹೇಳಿದಾಗೆ ಸರ್ ಅವರು ತಿಳಿಸ್ತಾ ಇದ್ರು, ಇಲ್ಲಿ ನಾವು ಒಂದು ನೆಲೆಯನ್ನ ಊರ್ಬೇಕು, ಜೊತೆಗೆ ನಮ್ಮದೇ ಆದ ಒಂದು ಸ್ವಂತ ಕಟ್ಟಡವನ್ನ ನಾವಿಲ್ಲಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗೂಡ್ಬೇಕು ಅಂತ. ಖಂಡಿತ ನಾವೆಲ್ಲ ಗ್ರಾಮೀಣ ಭಾಗದ ಜನರು ಹೇಗಪ್ಪ ಅಂತಂದ್ರೆ ಏನಾದ್ರೂ ಒಂದು ಒಳ್ಳೆಯ ಕೆಲಸಕ್ಕೆ ಬಹಳಷ್ಟು ಉದಾರವಾದ ದಾನ, ಅದು ಕಾರ್ಯರೂಪದಲ್ಲಾಗಿರ್ಬೋದು, ತನು ಧನ ಮನ ರೂಪದಲ್ಲಿ ಯಾವ ರೂಪದಲ್ಲಾದ್ರೂ ನಾವು ಸಹಕರಿಸ್ತಕ್ಕಂಥ ನಿಟ್ಟಿನಲ್ಲಿ ಅವರಿಗೆ ಬಹಳಷ್ಟು ಈ ಒಂದು ವಿಚಾರಕ್ಕೆ ನಾವು ಪ್ರೋತ್ಸಾಹ ಕೊಡೋಣ, ಸಹಕಾರ ಕೊಡೋಣ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ದಿನ ಏನು ಪ್ರವಾಸಿ ಮಂದಿರದಿಂದ ಒಂದು ಅಂದ್ರೆ ನಮ್ಮ ಬಸವಣ್ಣನವರ ಬೆಳ್ಳಿ ರಥ ಶೋಭಾ ಯಾತ್ರೆ ಅಂದ್ರೆ ಬಸವಣ್ಣನವರ ಭಾವಚಿತ್ರವನ್ನ ಇಟ್ಕೊಂಡು ನಾವೆಲ್ಲ ಬರ್ಬೇಕಾದ್ರೆ ಅಲ್ಲಿ ಸಂಘಟಿತರಾಗಿ ಬಂದಿರತಕ್ಕಂಥವರೆಲ್ಲ ನೋಡಿದಾಗ ತುಂಬಾ ಸಂತೋಷ ಆಯ್ತು. ಇದೇ ರೀತಿಯಲ್ಲಿ ಪ್ರತಿ ವರ್ಷ ಇನ್ನೂ ಬಹಳಷ್ಟು ಕ್ರಿಯಾತ್ಮಕವಾಗಿ ನಡೀಲಿ ಅಂತಕ್ಕಂಥ ಒಂದು ಇಚ್ಛೆಯನ್ನ ನಾನು ಸಹಿತ ವ್ಯಕ್ತಪಡಿಸ್ತೇನೆ ಸರ್. ಕಾರ್ಯಕ್ರಮಗಳು ನಮಗೆಲ್ಲ ಆದರ್ಶ ಪ್ರಾಯ ಅಂತ ಹೇಳ್ತಾ, ಇನ್ನ ನಮ್ಮ ಬಸವಣ್ಣನವರ ಬಗ್ಗೆ 7ನೇ ಶತಮಾನದಲ್ಲಿ ವಿಶ್ವ ಕಂಡ ಮಹಾನ್ ದಾರ್ಶನಿಕರು, ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ನೈತಿಕ ಕ್ರಾಂತಿ ಮತ್ತೆ ಸ್ತ್ರೀ ಸಮಾನತೆಯ ಪ್ರತಿಪಾದಕರು ಇವರು. ದೀನ ದಲಿತರ ಧ್ವನಿ ಇವರಾಗಿದ್ರು. ಜಾತ್ಯತೀತ ಮಾನವ ಧರ್ಮದ ಸ್ಥಾಪಕರಿವರು. ಜಾಗತಿಕ ಸಾಂಸ್ಕೃತಿಕ ನಾಯಕರು ನಮ್ಮ ಬಸವಣ್ಣನವರು. ಕಾಯಕ ದಾಸೋಹ ಸಿದ್ಧಾಂತದ ಪ್ರತಿಪಾದಕರು, ಭಕ್ತಿ ಭಂಡಾರಿ ಬಸವಣ್ಣನವರು. ಮತ್ತೆ ವಿಶ್ವದ ಮೊದಲ ಪ್ರಜಾಪ್ರಭುತ್ವದ ಜನಕ ಜಗಜ್ಯೋತಿ ಬಸವಣ್ಣನವರು ಅಂತ ಹೇಳಲಿಕ್ಕೆ ನಾವು ಇಷ್ಟಪಡ್ತೇವೆ. ನಮ್ಮ ಸಮಾಜದ ಬಗ್ಗೆ ನಮಗೆ ಮತ್ತಷ್ಟು ಹೆಮ್ಮೆ ಏನಪ್ಪಾ ಅಂತಂದ್ರೆ, ಸರ್ ಅವರು ತಿಳಿಸ್ತಾ ಇದ್ರು, ಎಲ್ಲ ಧರ್ಮಗಳಿಗಿಂತ ಶ್ರೇಷ್ಠ ಧರ್ಮ, ಜೊತೆಗೆ ಎಲ್ಲ ಜಾತಿಗಳನ್ನ ಮತ್ತೆ ಇದನ್ನೆಲ್ಲ ನೋಡಿದಾಗ ಅವ್ರದೇ ಆಗಿರ್ತಕ್ಕಂಥ ಒಂದು ಕೆಲವೊಂದು ವಿಶಿಷ್ಟ ಒಂದು ಧರ್ಮ ಪಂಥಗಳಿದೆ, ಅಂದ್ರೆ ಅವರ ಕಾರ್ಯರೂಪಗಳಿದೆ. ಆದ್ರೆ ನಮ್ಮ ವೀರಶೈವ ಲಿಂಗಾಯತ ಅಂತ ತಗೊಂಡಾಗ ನಮ್ದು ನಡೆ ನುಡಿ ಜೊತೆಗೆ ನಮ್ಮ ಒಂದು ಬಸವಣ್ಣನವರ ಒಂದು ಆದಿ ನಮಗೆ ಬಹಳಷ್ಟು ಶ್ರೀರಕ್ಷೆ ಅಂತ ಹೇಳ್ತಾ, ಇಲ್ಲಿ ಈ ದಿನದ ಕಾರ್ಯಕ್ರಮಕ್ಕೆ ಬಹಳಷ್ಟು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿರ್ತಕ್ಕಂತಹ ಎಲ್ಲ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರೇ,
ಸಮಾಜ ಸಂಘಟನೆ ಮಾಡಬೇಕು, ಸಮಾಜದ ಏಳಿಗೆಗಾಗಿ ನಾವು ಸಮಯವನ್ನ ಕೊಡಬೇಕು. ಅದರಲ್ಲೂ ಬಹಳ ಮುಖ್ಯವಾಗಿ ಇವತ್ತ ನನ್ನ ಗುರುಗಳು ಮಾರ್ಗದರ್ಶಕರಾದಂತಹ ನಟರಾಜ್ ಸಾಗರ್ನಹಳ್ಳಿ ಸರ್ ಅವರು ವೀರಶೈವ ಲಿಂಗಾಯತ ಮಹಾಸಭಾ ಅನ್ನತಕ್ಕಂಥದ್ದು 1904ರಲ್ಲಿ ಪ್ರಾರಂಭವಾಯಿತು. ಹಾನಗಲ್ಲು ಶ್ರೀ ಕುಮಾರ ಶಿವಯೋಗಿಗಳು ಸ್ಥಾಪನೆ ಮಾಡಿದ್ರು. ಸಮಾಜದ ಏಳಿಗೆಗಾಗಿ, ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ, ಅನ್ನ ದಾಸೋಹಕ್ಕಾಗಿ ಈ ಒಂದು ಸಮಾಜನ ಕಟ್ಟಿದ್ರು. ಇವತ್ತಿಗೆ 121 ವರ್ಷ ತುಂಬಿ ನಡೀತಾ ಇದೆ. ಸಮಾಜದ ಸಂಸ್ಕಾರ, ವಚನಗಳ ಪಿತಾಮಹ ಹಾಗೂ ಈ ನಾಡಿನ, ಈ ರಾಷ್ಟ್ರದ OBC ವಿಚಾರದಲ್ಲಿರ್ಬೋದು, ಜಾತಿ ಗಣತಿ ವಿಚಾರದಲ್ಲಿರ್ಬೋದು, ಎಲ್ಲ ವಿಚಾರವನ್ನು ಸಂಕ್ಷಿಪ್ತವಾಗಿ ಬಹಳ ವಿಸ್ತಾರವಾಗಿ ನಿಮ್ಗೆಲ್ಲರೂ ಕೂಡ ಮಂದಟ್ಟು ಮಾಡಿದ್ದಾರೆ ನಟರಾಜ್ ಸಾಗರನಹಳ್ಳಿ ಅವರು. ಯಾಕೆ ಅಂತ ಹೇಳಿದ್ರೆ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಬಹಳ ವಿಷಯಗಳನ್ನ ಬಹಳ ಅರ್ಥಗರ್ಭಿತವಾಗಿ ಇಲ್ಲಿ ಕೂತಿರತಕ್ಕಂಥ ಸಮುದಾಯದ ಎಲ್ಲ ಶಕ್ತಿಗಳು, ನೀವು ಇಲ್ಲಿ ಕೂತಿರತಕ್ಕಂಥ ಎಲ್ಲ ಸಮುದಾಯದ ಶಕ್ತಿಗಳಿಗೆ ಬಹಳ ವಿಶೇಷವಾಗಿ ಅರ್ಥಗರ್ಭಿತವಾಗಿ ವಿಸ್ತಾರವಾಗಿ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದಾರೆ. ಇಲ್ಲಿ ಕೂತಿರತಕ್ಕಂಥ ಎಲ್ಲ ಮನಸ್ಸುಗಳಿಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹೇಳಿರತಕ್ಕಂಥ ಮಾತನ್ನ ನೀವು ಮನಸ್ಸಲ್ಲಿ ಇಟ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಸಮಾಜ ಬಹಳ ದೊಡ್ಡದಿದೆ. ಬಸವೇಶ್ವರರ ಜಯಂತಿ ದಿನ ರಾಜ್ಯ ಘಟಕದ ಹಿರಿಯರು ಬಂದು ನಮ್ಗೆಲ್ಲರಿಗೂ ಕೂಡ ಸಮಾಜದ ಏಳಿಗೆಗಾಗಿ, ಸಮಾಜದ ಪರವಾಗಿ ನಮ್ಗೊಂದು ನಾಲ್ಕು ಮಾತುಗಳನ್ನ ಮಾತಾಡ್ತಾರೆ ಅಂತೇಳಿ ಇಲ್ಲಿ ಸಾಕಷ್ಟು ಜನ ನೀವು ಕಾಯ್ತಿರ್ತೀರ. ಅಂತ ಸಂದರ್ಭದಲ್ಲಿ ಒಂದು ಒಳ್ಳೆ ನಾಲ್ಕು ಮಾತುಗಳನ್ನ ಮಾತಾಡಿ ನಿಮ್ಮನ್ನ ಯಾರಾದ್ರೂ ಮನೇಲಿರತಕ್ಕಂಥ ಮಕ್ಕಳು, ಇವತ್ತಿನ ಯುವ ಪೀಳಿಗೆ ಸಮಾಜದ ಏಳಿಗೆಗಾಗಿ ಯಾವ ದಾರಿಯಲ್ಲಿ ಮಾರ್ಗದರ್ಶನ ನಾವು ನಡಿಬೇಕು, ಅವ್ರಿಗೇನಾದ್ರು ಇವತ್ತು OBC ಆಗಿರ್ಬೋದು, ಜಾತಿ ಗಣತಿಯಲ್ಲಿ ಆಗಿರ್ಬೋದು, ಸಮಾಜದ ಬಗ್ಗೆ ಸಂಸ್ಕಾರ ಏನು, ಸಮಾಜದಲ್ಲಿ ನಾವು ಹೇಗೆ ನಡಿಬೇಕು, ಸಮಾಜದ ಬಗ್ಗೆ ನಾವು ಏನ್ ತಿಳ್ಕೋಬೇಕು, ವೀರಶೈವ ಲಿಂಗಾಯತ ಮಹಾಸಭಾ ಅಂತ ಹೇಳಿದ್ರೆ ಅದರಿಂದ ನಮ್ಗೆ ಏನ್ ಸಿಗುತ್ತೆ, ಏನ್ ಆಗುತ್ತೆ, ಅದರಿಂದ ಏನ್ ಲಾಭ ಅಂತ ಕೇಳತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ. ನಾನು ಏನು ಹೇಳೋದಕ್ಕೆ ಬಯಸ್ತೀನಿ ತಮ್ಗೆಲ್ಲರಿಗೂ, ಇಂಥ ಒಂದು ಸುಂದರವಾದಂತ ಕಾರ್ಯಕ್ರಮದಲ್ಲಿ ಶ್ರದ್ಧೆಯ ತಾಯಂದಿರು, ಗುರು ಹಿರಿಯರು, ವಿಶೇಷವಾಗಿ ನಮ್ಮಂತ ಯುವ ಪೀಳಿಗೆ ಮಕ್ಕಳನ್ನ ಇಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಕ್ಕೆ ನೀವು ಅವಕಾಶಗಳು ಮಾಡಿಕೊಡ್ಬೇಕು. ಸಾಕಷ್ಟು ಜನ ಹೇಳ್ತಾರೆ ನನಗೆ ಟೈಮ್ ಇಲ್ಲ, ಬರಕ್ಕಾಗಲ್ಲ, ಬರಲ್ಲ ಅಂತ ಹೇಳಿ. ಸಂಸ್ಕಾರ, ಸಮಾಜ ಇವೆಲ್ಲ ಒಂದು ಶಕ್ತಿ ಇದ್ದಾಗೆ ನಾವು ಇಂಥ ವೇದಿಕೆಗಳಲ್ಲಿ, ಇಂಥ ಕಾರ್ಯಕ್ರಮಗಳಲ್ಲಿ ಬಸವೇಶ್ವರರ ಜಯಂತಿ ಆಗಿರ್ಬೋದು, ನಮ್ಮ ಧರ್ಮದ ಪರಂಪರೆಯ ಯಾವುದೇ ಒಂದು ವೇದಿಕೆ ಆಗಿರ್ಬೋದು, ನಾವು ಭಾಗಿಯಾಗಬೇಕು. ಇವತ್ತು ನಮ್ಮ ಗ್ರಾಮದಲ್ಲಿ 15 ವರ್ಷಕ್ಕೊಮ್ಮೆ ಬಹಳ ಅದ್ದೂರಿಯಾದಂತ ಜಾತ್ರೆ ನಡೆಯುತ್ತೆ ಬೆಂಗಳೂರು ನಗರದಲ್ಲಿ. ನಮ್ಮ ಮುಂದಾಳತ್ವ ಬಹಳ ಇರುತ್ತೆ ಅಲ್ಲಿ. ಆದ್ರೂ ಕೂಡ ತಾಲೂಕು ಘಟಕದ ಅಧ್ಯಕ್ಷರಾದಂತ ನಳರಾಜ್ ಅವರು ಮಾಡಿದಂತ ಕರೆ ನನ್ನ ಮನಸ್ಸಿಗೆ ನಾಟಿ ನಮ್ಮ ಹಿರಿಯರಾದಂತ ನಟರಾಜ್ ಸರ್ ಅವರ ಜೊತೆ, ಇಲ್ಲ ಸರ್, ಚಿಂತಾಮಣಿ ತಾಲೂಕಿಗೆ ನಾವು ಭೇಟಿ ಕೊಡ್ಲೇಬೇಕು, ಆ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು, ಅವರೆಲ್ಲರ ಪ್ರೀತಿಗೆ ನಾವು ಪಾತ್ರರಾಗಬೇಕು ಅಂತ ಹೇಳಿ ಇವತ್ತು ಬಂದಿದ್ದಕ್ಕೆ ನಮ್ಗೆಲ್ಲರೂ ಕೂಡ ನನಗೆ ವಿಶೇಷವಾಗಿ ಬಹಳ ಸಂತೋಷ. ಯಾಕಂತ ಹೇಳಿದ್ರೆ ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಜನರು ಬಹಳ ಹುಮ್ಮಸ್ಸಿಂದ ಇದ್ದಾರೆ. ಸಮಾಜನ ಕಟ್ಟುವಂತ ಶಕ್ತಿ ನಿಮ್ಮಲ್ಲಿದೆ ಅಂತ ಹೇಳಿ ನಾನು ಭಾವಿಸುತ್ತಾ, ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಶಕ್ತಿ ಆ ವಿಶ್ವಗುರು ಬಸವೇಶ್ವರರು ನಿಮ್ಗೆಲ್ಲ ಕೊಡ್ಲಿ ಅಂತ ಹೇಳ್ತಾ, ಸಾಕಷ್ಟು ವಿಚಾರಗಳನ್ನ ಬಸವೇಶ್ವರರ ಬಗ್ಗೆ ನಮ್ಮ ನಟರಾಜ್ ಸರ್ ಅವರು, ವಾಣಿ ವಿಲಾಸ್ ಆಸ್ಪತ್ರೆಯ ಕುಮಾರ್ ಅವರು ಕೂಡ ಬಹಳ ವಿಸ್ತಾರವಾಗಿ ಹೇಳಿದ್ದಾರೆ. 6,000 ಜನ ಈ ತಾಲೂಕಿನಲ್ಲಿ ನಮ್ಮ ಸಮುದಾಯದ ಜನಸಂಖ್ಯೆ ಇರ್ಬೋದು ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಒಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಸದಸ್ಯತ್ವದ ಅಭಿಯಾನ ಒಂದು ಪ್ರಾರಂಭ ಮಾಡಿ ತಾಲೂಕು ಅಧ್ಯಕ್ಷರ ಮುಖಾಂತರ ಜಿಲ್ಲಾ ಉಪಾಧ್ಯಕ್ಷರು, ಇಲ್ಲಿರತಕ್ಕಂಥ ಎಲ್ಲ ವೀರಶೈವ ಲಿಂಗಾಯತ ಮಹಾಸಭಾದ ಹಿರಿಯರು ಎಲ್ಲ ಒಂದು ಸಭೆ ಮಾಡಿ ನಮ್ಮನ್ನು ಒಳಗೊಂಡು ನಮ್ಮ ರಾಜ್ಯ ಘಟಕದ ಅಧ್ಯಕ್ಷರು ನಮಗೆ ನೋಡಿ, ಈ ವರ್ಷ ಏನು ಚುನಾವಣೆ ನಡೆದಿದೆಯಲ್ಲ, ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪ ಸಾಹೇಬರು ರಾಷ್ಟ್ರೀಯ ಘಟಕದ ಅಧ್ಯಕ್ಷರಿದ್ದಾರೆ. ರಾಜ್ಯ ಘಟಕದ ಅಧ್ಯಕ್ಷರಾದಂತ IPS ನಿವೃತ್ತ ದಕ್ಷ ಅಧಿಕಾರಿಗಳು, ಈ ನಾಡು ಕಂಡಂತ ಒಂದು ಶಕ್ತಿ ನಮಗೆ ಶಂಕರ್ ಮಹಾದೇವ್ ಬಿದ್ರಿ ಸಾಹೇಬರು ಕೂಡ ಈ ರಾಜ್ಯದ ಅಧ್ಯಕ್ಷರಾಗಿ ನಮ್ಮ ಒಟ್ಟಿಗೆ ನಿಮ್ಮೆಲ್ಲರ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ.
ಅವರ ಜೊತೆಗೆ ಜೊತೆಯಾಗಿ ಸಮಾಜದ ಏಳಿಗೆಗಾಗಿ, ಸಮಾಜದ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ, ಸಮಾಜದ ಏನೇ ಕಷ್ಟ ಬಂದು ನಿಂತಾಗ ಅದನ್ನು ಯಾವ ರೀತಿಯಲ್ಲಿ ಸಮಾಧಾನವಾಗಿ ನಾವು ಮುಂದೆ ತಗೊಂಡೋಗ್ಬೇಕು, ಸಮಾಜದ ಮುಂಭಾಗದಲ್ಲಿರತಕ್ಕಂಥ ಎಲ್ಲ ನಮ್ಮ ಮಹಾಸಭಾದ ಮನಸ್ಸುಗಳಿಗೆ ಏನು ನಾವು ದಾರಿದೀಪವಾಗಿ ಮಾರ್ಗದರ್ಶನ ಕೊಡಬೇಕು ಅನ್ನತಕ್ಕಂಥ ನಮ್ಮ ನಟರಾಜ್ ಸಾಗರ್ನಹಳ್ಳಿಯವರು, ಇವರೆಲ್ಲ ನಮಗ್ ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಸಮಾಜಕ್ಕೆ ಒಳ್ಳೆ ಮಾರ್ಗದರ್ಶನ, ಸಮಾಜಕ್ಕೆ ಶಕ್ತಿಯಾಗಿ ನಿಲ್ಲುವಂಥವ್ರು ನಮ್ಗೆ ಬಹಳ ಮುಖ್ಯವಾಗಿ ಇರುವಂಥದ್ದು. ಏನೇ ಕಷ್ಟ ಸುಖಗಳಿದ್ರು ಮಹಾಸಭಾದ ರಾಷ್ಟ್ರೀಯ ಘಟಕದ ಅಧ್ಯಕ್ಷರು, ರಾಜ್ಯ ಘಟಕದ ಅಧ್ಯಕ್ಷರು ಏನೇ ಘೋಷಣೆ ಕೊಟ್ಟರು ಕೂಡ, ಏನೇ ಆದೇಶ ಹೊರಡಿಸಿದ್ರು ಕೂಡ, ನಾವು ಚಾಮರಾಜನಗರ ಜಿಲ್ಲೆ ಮೂಲೆಯಿಂದ ಬೀದರ್ ಜಿಲ್ಲೆ ಮೂಲೆವರೆಗೂ ಮಹಾಸಭಾದ ಪರವಾಗಿ ನಾವೆಲ್ಲರೂ ಕೂಡ ನಿಲ್ಬೇಕು, ಒಳ್ಳೆ ಕೆಲಸಗಳನ್ನ ಮಾಡಬೇಕು. ಸಮಾಜದ ಏಳಿಗೆಗಾಗಿ ಯುವ ಪೀಳಿಗೆ, ಯುವಕರನ್ನ ನಾವು ಸಮಾಜಕ್ಕೆ ಒಟ್ಟಿಗೆ ಜೊತೆಲಿ ತಗೊಂಡ್ಬರ್ಬೇಕು ಅಂತ ಹೇಳ್ತಾ, ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಈ ತಾಲೂಕಿನಲ್ಲಿ ವಿಶೇಷವಾಗಿ ನೀವೆಲ್ಲರೂ ಕೂಡ ಮಾಡಿ, ನಿಮ್ಮ ಜೊತೆಯಲ್ಲಿ ನಾವು ರಾಜ್ಯ ಘಟಕ, ರಾಜ್ಯ ಯುವ ಘಟಕ ನಿರಂತರವಾಗಿ ನಿಮ್ಗೆ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ, ಶುಭ ಸಂದರ್ಭದಲ್ಲಿ ವಿಶೇಷವಾದಂತ ಕಾರ್ಯಕ್ರಮದಲ್ಲಿ ನಮ್ಮನ್ನ ಆಹ್ವಾನಿಸಿ ಎರಡು ಮಾತುಗಳನ್ನು ಮಾತಾಡಕ್ಕೆ
ಬಾಗೇವಾಡಿಯಲ್ಲಿ ಮಾದರಸ ಮತ್ತು ಮಾದಾಂಬಿಕೆ ದಂಪತಿಗಳ ಮಗನಾಗಿ 1134ರಲ್ಲಿ ಬಸವೇಶ್ವರರು ಜನಿಸ್ತಾರೆ. ಹಾಗೆಯೇ 1196ರಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ. ಅಂದ್ರೆ ಸುಮಾರು 62 ವರ್ಷಗಳ ಕಾಲ ಬದುಕಿ ಬಾಳಿದಂತಹ ಬಸವಣ್ಣನವರ ಜಯಂತಿಯನ್ನ ನಾವಿವತ್ತು ಆಚರಣೆ ಮಾಡ್ತಾ ಇದ್ದೀವಿ ಅಂದ್ರೆ ಅವರ ಸಾಧನೆಯೇ ಇದಕ್ಕೆ ಮುಖ್ಯ ಕಾರಣ. ಅಂದಿನ ಸಮಾಜದಲ್ಲಿ ಅವರು ಬಾಲ್ಯದಲ್ಲಿದ್ದಾಗ ಶೈವ ಪದ್ಧತಿಯಂತೆ ಅವರಿಗೆ ಜನಿವಾರ ಹಾಕುವ ಕಾರ್ಯಕ್ರಮ ಇರುತ್ತೆ ಮನೆಯಲ್ಲಿ. ಇವರಿಗೆ ಜನಿವಾರ ಹಾಕೋಕ್ ಬಂದಾಗ ಯಾಕೆ ಅಂದ್ರೆ ಇದು ಮನೆಯಲ್ಲಿರುವಂತಹ ಹಿರಿಯರಿಗೆ ಮೊದಲನೇಗ ಹಾಕೋದು ಒಂದು ಸಂಪ್ರದಾಯ ಅಂತ ಹೇಳಿದಾಗ ಅಕ್ಕ ಇರ್ತಾಳೆ, ಅಕ್ಕನಿಗೆ ಹಾಕಿ ಅಂತ ಹೇಳಿದಾಗ ಇಲ್ಲ ಇಲ್ಲ, ಇದು ಮಹಿಳೆಯರಿಗೆ ಸಲ್ಲುವುದಿಲ್ಲ, ಇದು ಪುರುಷರಿಗೆ ಮಾತ್ರ ಅಂದಾಗ ಆವತ್ತೇ ಅವರು ಮಹಿಳೆ ಮತ್ತು ಪುರುಷ ಅನ್ನೋ ತಾರತಮ್ಯ ನಮ್ಮ ಸಮಾಜದಲ್ಲಿದೆ ಅಂತ ಹೇಳ್ಬಿಟ್ಟು ಆವತ್ತೇ ಮನೆಯನ್ನು ಬಿಟ್ಟು ಸಂಗಮೇಶ್ವರಕ್ಕೆ ಬಂದು ಸುಮಾರು 12 ವರ್ಷಗಳ ಕಾಲ ಶೈವ ಕಲಿಕೆಯನ್ನ ಕಲಿತಾರೆ. ಮುಂದೆ ಕಲಚೂರಿ ಅರಸ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಅದೇ ಅರಸನ ಪ್ರಧಾನ ಮಂತ್ರಿಯ ಮಗಳಾದ ಗಂಗಾಂಬಿಕೆಯನ್ನ ಇವರು ಮದುವೆ ಆಗ್ತಾರೆ. ಅಲ್ಲಿಂದ ಅವರು ಅನುಭವ ಮಂಟಪವನ್ನ ಅಲ್ಲಿ ಸ್ಥಾಪನೆ ಮಾಡ್ತಾರೆ. ಮಾದಾರ, ಮೇದಾರ, ಅಂಬಿಗರು ಇವರೆಲ್ಲ ಸೇರಿಸ್ಕೊಂಡು ಸುಮಾರು 1,96,000 ಶರಣರು ಅವರ ಬಳಿ ಇದ್ರೆ ಅಂತ ಹೇಳ್ತಾರೆ. ಹೀಗೆ ಅವರು ಒಂದು ಸಮಾನತೆಯನ್ನ ಆವತ್ತೇನೆ ಅವರು ಪ್ರತಿಪಾದಿಸ್ತಾರೆ. ಮೇಲು ಕೀಳು, ಬಡವ ಬಲ್ಲಿದ ಅನ್ನೋದನ್ನ ಅವರು ಪ್ರತಿಪಾದನೆ ಮಾಡಿ ಅವರಿಗಾಗಿ ದುಡಿತಾರೆ. ಹೀಗೆ ಬಸವಣ್ಣನವರು ಸಮಾಜದ ಹರಿಕಾರ ಅಂತ ನಾವು ಹೇಳ್ಬೋದು. ನೋಡಿ, ಇವತ್ತು ಒಬ್ಬ ವ್ಯಕ್ತಿ ಸಾಹಿತ್ಯದಲ್ಲಿ ಒಂದು ವಿದ್ವತ್ತನ್ನ ಪಡೆಯುತ್ತಾರೆ, ಕೆಲವರು ರಾಜಕೀಯದಲ್ಲಿರ್ತಾರೆ, ಇನ್ನು ಕೆಲವರು ಸಾಹಿತ್ಯದಲ್ಲಿರ್ತಾರೆ. ಹೀಗೆ ಸಾಹಿತ್ಯ, ರಾಜಕೀಯ, ಸಂಘಟನೆ, ಸಮಾನತೆ ಇವೆಲ್ಲವನ್ನ ಮೈಗೂಡಿಸಿಕೊಂಡಂತಹ ಒಂದು ಏಕೈಕ ವ್ಯಕ್ತಿ ಅಂದ್ರೆ ನಾವು ಬಸವಣ್ಣನವರು ಅಂತ ಹೇಳ್ಬೋದು. ಹೀಗೆ ಬಸವಣ್ಣನವರು ತಮ್ಮ ಅನುಭವದ ಮಂಟಪದ ಮೂಲಕ ಜನಸಾಮಾನ್ಯರಿಗೆ ಅರ್ಥವಾಗುವಂತಹ ಭಾಷೆಯಲ್ಲಿ ಅವರು ತಮ್ಮ ವಚನಗಳನ್ನ ಜನಸಾಮಾನ್ಯರಿಗೆ ಹೇಳ್ಕೊಂಡು ಬಂದು ಸಮಾಜದಲ್ಲಿನ ಅಂಕುಡೊಂಕುಗಳನ್ನ ತಿದ್ದಿ ಸಮಾಜದಲ್ಲಿ ಒಂದು ಕ್ರಾಂತಿಯನ್ನ ಉಂಟು ಮಾಡ್ತಾರೆ. ಕಾಯಕವೇ ಕೈಲಾಸ ಅನ್ನೋ ಒಂದು ತತ್ವದ ಅಡಿಯಲ್ಲಿ ಅವರು ನಮ್ಮ ಕೆಲಸವನ್ನೇ ದೇವರು ಅಂತ ಭಾವಿಸ್ತಾರೆ. ಹೀಗೆ ಬಸವಣ್ಣನವರು ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲದೆ ಇದ್ರೂ ಸಹ ನಾವು ಅವರನ್ನ ಇವತ್ತು ಜ್ಞಾಪಕ ಮಾಡ್ತಾ ಇದ್ದೀವಿ ಅಂತಂದ್ರೆ ಅವರ ತತ್ವಗಳನ್ನ ನಾವು ಇವತ್ತು ಪಾಲಿಸಬೇಕು. ಇವತ್ತು.
ನಮಸ್ಕಾರ ಮಾಡ್ತಾ ಇದ್ದೀನಿ. ಇದು ಒಂದು ಫಂಕ್ಷನ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಸಿಂಪಲ್ ಆಗಿ ಮಾಡೋಣ ಅನ್ಕೊಂಡ್ವಿ. ಬಟ್ ಮೀಟಿಂಗ್ ಸೇರಿದಾಗ ಎಲ್ಲ ತುಂಬಾ ವಾಲಂಟರಿಯಾಗಿ ಅವರವರೇ ಇನ್ವಾಲ್ವ್ ಆಗಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡೋಣ ಅಂತ ಡಿಸಿಷನ್ ತಗೊಂಡು ಅದು ಇಷ್ಟು ಅದ್ದೂರಿಯಾಗಿ ಆಗಿದೆ ಇವತ್ತು. ಎಲ್ಲ ಇದರಲ್ಲಿ ಸಹಕರಿಸಿರೋ ಎಲ್ರಿಗೂ ನಾನು ಚಿರಋಣಿಯಾಗಿರ್ತೇನೆ. Thank you.